ಹಾಯ್ ಎಲ್ಲರಿಗೂ, welcome back to my YouTube channel. So ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೀಶೋ ಪ್ರೈಸ್ ಕ್ಯಾಲ್ಕುಲೇಷನ್ಸ್ ಹೇಗೆ ಮಾಡೋದು ಹೇಳ್ಕೊಡಿ ಅಂತ ಕೇಳಿದ್ರಿ. ಸೊ ಈ ವಿಡಿಯೋದಲ್ಲಿ ನಾನು ಹೇಗೆ ಮೀಶೋ ಪ್ರೈಸ್ ಕ್ಯಾಲ್ಕುಲೇಟ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವು ಯಾವುದೇ ಕ್ಯಾಟಲಾಗ್ ಅಪ್ಲೋಡ್ ಮಾಡಬೇಕಾದ್ರೆ ನಿಮಗೆ ಮೂರು ಥರ ಮೀಶೋ ಪ್ರೈಸ್ ತೋರಿಸುತ್ತೆ. ಮೀಶೋದಲ್ಲಿ ಪ್ರೈಸಿಂಗ್ ಇರುತ್ತೆ. ಸೊ ಫಸ್ಟ್ ಬಂದು ಮೀಶೋ ಪ್ರೈಸ್, ಸೆಕೆಂಡ್ ಬಂದು wrong or defective return price, third one ಬಂದು MRP. So ಈ ಮೂರು ಹೇಗೆ ವರ್ಕ್ ಆಗುತ್ತೆ ಅಂತ ಒಂದೊಂದಾಗಿ ನೋಡೋಣ. ಸೊ ಫಸ್ಟ್ ಬಂದು ಮೀಶೋ ಪ್ರೈಸ್. ಸೊ ಮೀಶೋ ಪ್ರೈಸಲ್ಲಿ ನಿಮಗೆ ನಿಮ್ಮ ಓವರ್ ಆಲ್ ಪ್ರಾಫಿಟ್ ಮಾರ್ಜಿನ್ ಏನಿರುತ್ತೆ ಅದ್ರ ಜೊತೆಗೆ ಪ್ಲಸ್ 20 ರುಪೀಸ್ ಆ್ಯಡ್ ಮಾಡ್ಕೊಳ್ಳೋದು ಬೆಸ್ಟ್. ಯಾಕೆ ಅಂತ ಹೇಳ್ತೀನಿ. ಸೊ ಇದರಲ್ಲಿ ಏನೇನು ಇನ್ಕ್ಲೂಡ್ ಆಗಬೇಕು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಸೊ ಇದರಲ್ಲಿ ಫಸ್ಟು ನಿಮ್ಮ ಪ್ರಾಡಕ್ಟ್ ಕಾಸ್ಟ್, ನಿಮಗೆ ಆ ಪ್ರಾಡಕ್ಟ್ ಎಷ್ಟು ರೂಪಾಯಿಗೆ ಬಿದ್ದಿದೆ ಅದು ಫಸ್ಟು. ಅಕಸ್ಮಾತ್ ನೀವೇನಾದರೂ ಅದನ್ನ ಶಿಪ್ಪಿಂಗ್ ಚಾರ್ಜ್ ಕೊಟ್ಟು ನೀವೇನಾದರೂ ತರಿಸ್ಕೊಂಡಿದ್ರೆ ಆ ಶಿಪ್ಪಿಂಗ್ ಚಾರ್ಜ್ನ ಇದ್ರ ಜೊತೆ ಇನ್ಕ್ಲೂಡ್ ಮಾಡಿ, ಸೊ ನಂಬರ್ ಆಫ್ ಐಟಮ್ಸ್ನ ಡಿವೈಡ್ ಮಾಡಿ ಹಾಕ್ಬೋದು. ಅದು ಹೇಗೆ ಅಂದರೆ, ಸಪೋಸ್ ನೀವೇನಾದರೂ ಇವಾಗ 20 ರುಪೀಸ್ ಐಟಮ್ನ 50 ಪೀಸ್ ತರಿಸಿದ್ದೀರಾ ಅಂದರೆ ಅದು 1000 ರುಪೀಸ್ ಆಗುತ್ತೆ. ಅದಕ್ಕೆ ನೀವಾಗ 80 ರುಪೀಸ್ ಶಿಪ್ಪಿಂಗ್ ಚಾರ್ಜಸ್ ಕೊಟ್ಟಿದ್ದೀರಾ ಅಂದರೆ 1080 ಆಗುತ್ತೆ. ಸೊ ಈ 1080ನ ಈ 50 ರುಪೀಸಲ್ಲಿ ಡಿವೈಡ್ ಮಾಡಿದ್ರೆ ಅರೌಂಡ್ 21.6, ರೌಂಡ್ ಆಫ್ ಬಂದು 22 ರುಪೀಸ್ ಆಗುತ್ತೆ. ಸೊ ಅದನ್ನು ನಾನು 22 ರುಪೀಸ್ ಅಂತ ಎಂಟ್ರಿ ಮಾಡ್ಕೊಂಡಿದ್ದೀನಿ. Okay, next packaging cost. So packaging ಕಾಸ್ಟಲ್ಲಿ ಏನು ಬರುತ್ತೆ? ಸೊ ಫಸ್ಟು ನಮ್ಮ ಮೀಶೋ ಬಾರ್ಕೋಡ್ ಕವರ್ ಬರುತ್ತೆ. ಅದ್ರ ಜೊತೆಗೆ ಅದರೊಳಗಡೆ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಹಾಕಿರ್ತೀನಿ. ಸೊ ಅವೆರಡೂ ಸೇರಿಸಿ ನನಗೆ on and around 5 rupees charge ಆಗುತ್ತೆ. ಸೊ ಆ 5 ರುಪೀಸ್ ಇಲ್ಲಿ ಎಂಟ್ರಿ ಮಾಡ್ತೀನಿ. Next return cost. So ಈ ರಿಟರ್ನ್ ಕಾಸ್ಟ್ ಯಾಕೆ ಆ್ಯಡ್ ಮಾಡಬೇಕು ಅನ್ನೋದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಬಟ್ ರಿಟರ್ನ್ ಕಾಸ್ಟ್ ಯಾವಾಗಲೂ ಒಂದು 10 to 15 rupees ನಿಮ್ಮ ಆದಷ್ಟು ನೀವು ಎಂಟರ್ ಮಾಡೋದು ಒಳ್ಳೆಯದು. ಯಾಕೆ ಅನ್ನೋದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಸೊ ನೆಕ್ಸ್ಟ್ ಬಂದು ನಿಮ್ಮ GST ಇದ್ದರೆ ನಿಮ್ಮ GST slab ಪ್ರಕಾರ GST percentage, ads run ಮಾಡೋಂಗಿದ್ರೆ ನೀವು ನಿಮ್ಮ ಪ್ರಾಡಕ್ಟ್ ಮೇಲೆ ನಿಮ್ಮ ಆ್ಯಡ್ಸ್ ರನ್ ಮಾಡೋದ್ರ ಮೇಲೆ ಎಷ್ಟು ನೀವು ದುಡ್ಡು ಖರ್ಚು ಮಾಡ್ತೀರಾ ಅದನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನೀವು ಎಷ್ಟು ಪ್ರಾಫಿಟ್ ಮಾರ್ಜಿನಲ್ಲಿ ಮಾರಬೇಕು ಅಂತಿದ್ದೀರಾ. ಸೊ 20 ರುಪೀಸ್ ಐಟಮ್ನ ನೀವು 25 ರುಪೀಸ್ ಮಾರಬೇಕು ಅಂತಿದ್ದೀರಾ, ಇಲ್ಲ 35 ರುಪೀಸ್ ಮಾರ್ತಿದ್ದೀರಾ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ಅರೌಂಡ್ 25 to 30 rupees ಅಂತ ಪ್ರಾಫಿಟ್ ಮಾರ್ಜಿನ್ ಇಟ್ಕೊಂಡಿರ್ತೀನಿ. ಸೊ ಇವಿಷ್ಟು ಕ್ಯಾಲ್ಕುಲೇಟ್ ಮಾಡಿದಾಗ 62 to 67 rupees ಆಗುತ್ತೆ. ಇದು ನನ್ನ ಬ್ಯಾಂಕ್ ಸೆಟ್ಲ್ಮೆಂಟ್ ಅಮೌಂಟ್ ಆಗಬೇಕು. ಬ್ಯಾಂಕ್ ಸೆಟ್ಲ್ಮೆಂಟ್ ಅಮೌಂಟ್ ಅಂದರೆ ನೀವು ಮೀಶೋದಲ್ಲಿ ನೋಡಿರ್ಬೋದು. ಸೊ ಇಲ್ಲಿ ಬ್ಯಾಂಕ್ ಸೆಟ್ಲ್ಮೆಂಟ್ ಅಮೌಂಟ್ ಅಂತ ಇರುತ್ತಲ್ಲ, ಈ ಬ್ಯಾಂಕ್ ಸೆಟ್ಲ್ಮೆಂಟ್ ಅಮೌಂಟಲ್ಲಿ ನನಗೆ 60 to 67 rupees ಅಂತ ಬಂದಾಗ ಆವಾಗ ನಾವೊಂದು ಒಳ್ಳೆ ಪ್ರಾಫಿಟಬಲ್ ಬಿಸ್ನೆಸ್ಸಲ್ಲಿ ಇದ್ದೀವಿ ಅಂತ ಅರ್ಥ. So next wrong defective return price. So wrong defective return price ಏನಂತಕ್ಕೆ ಕೊಡಬೇಕು ಅಂದರೆ, ಕಸ್ಟಮರ್ ಏನಾದರೂ ಈ ಆಪ್ಷನ್ನ ಚೂಸ್ ಮಾಡಿಕೊಂಡು ಅವ್ರು ಪರ್ಚೇಸ್ ಮಾಡಿದ್ರೆ, ನಿಮ್ಮ ಐಟಮ್ಮು ಅಕಸ್ಮಾತ್ ಅವರಿಗೆ ಡ್ಯಾಮೇಜ್ ಹೋಗಿದ್ರೆ, ಇಲ್ಲ ಅಂದರೆ ಅವ್ರು ಆರ್ಡ್ರ್ ಮಾಡಿದ್ದೇ ಏನೋ, ಇಲ್ಲ ಅವ್ರಿಗೆ ಹೋಗಿರೋದೇ ಏನೋ, ಆ ಥರ ಆದಾಗ ಮಾತ್ರ ಅವರು ಆ ಐಟಮ್ನ ರಿಟರ್ನ್ ಮಾಡ್ಬೋದು. ಬೇರೆ ಯಾವುದೇ ಕಾರಣಗಳು ಅವರಿಗೆ ಅಲೋ ಇರಲ್ಲ. ಸೊ ಇದಕ್ಕೆ ಒಂದು 20 rupees, 14 to 16 rupees ಇಲ್ಲ ಮ್ಯಾಕ್ಸಿಮಮ್ 20 ರುಪೀಸ್ ಕಮ್ಮಿ ಇಟ್ಟಿರ್ತಾರೆ ನಮ್ಮ ಒರಿಜಿನಲ್ ಮೀಶೋ ಪ್ರೈಸ್ಗಿಂತ ಕಮ್ಮಿ ಇಟ್ಟಿರ್ತಾರೆ. ಇದರಿಂದ ಏನಂದರೆ ನಮಗೆ ರಿಟರ್ನ್ಸ್ ಬರೋದು ಸ್ವಲ್ಪ ಕಮ್ಮಿ ಆಗುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. Wrong defective return price. Next MRP. MRP ನಾವು ಯಾವಾಗ್ಲೂ ಮೀಶೋ ಪ್ರೈಸ್ಗಿಂತ ಜಾಸ್ತಿ ಇಟ್ಟಿರಬೇಕು. ಆ್ಯಂಡ್ ಇದೆಲ್ಲೂ ಶೋ ಆಗಲ್ಲ, ಬಟ್ ಮೀಶೋ ಪ್ರೈಸ್ಗಿಂತ ಅದು ಯಾವಾಗಲೂ ಜಾಸ್ತಿ ಇರಬೇಕು. ಆ್ಯಂಡ್ ಇದ್ರ ಜೊತೆಗೆ ನಿಮಗೆ shipping charges plus TDS GSTನೂ add ಮಾಡ್ತಾರೆ. ಇವೆಲ್ಲ ಆ್ಯಡ್ ಮಾಡಿದ್ಮೇಲೆ ಒಂದು ಬ್ಯಾಂಕ್ ಸೆಟ್ಲ್ಮೆಂಟ್ ಅಮೌಂಟ್ ಬರುತ್ತಲ್ಲ, ಅದು ನಿಮ್ಮ ಒಂದು ಪ್ರಾಡಕ್ಟ್ ಸೇಲ್ ಆದಮೇಲೆ ನಿಮ್ಮ ಬ್ಯಾಂಕ್ ಸೆಟ್ಲ್ಮೆಂಟ್ ಬರುತ್ತೆ ಅಂತ. ಇದು ಮೀಶೋ ಪ್ರೈಸ್ ಕ್ಯಾಲ್ಕುಲೇಷನ್. ಸೊ ನಾನು ರಿಟರ್ನ್ ಕಾಸ್ಟ್ ಯಾಕೆ ಹಾಕಬೇಕು ಅಂತ ಹೇಳಿದ್ದೀನಿ ಅಂತ ಹೇಳ್ತೀನಿ. ಸೊ ರಿಟರ್ನ್ ಕಾಸ್ಟ್ನ ಯಾಕೆ ನಾವು ಪ್ರಾಡಕ್ಟ್ ಜೊತೆಗೆ ಸೇರಿಸ್ಬೇಕು ಅಂದರೆ, ಸಿ, ಒಂದು ಪ್ರಾಡಕ್ಟ್ ಮೇಲೆ ನಾನು ಇವಾಗ 10 ರುಪೀಸ್ ರಿಟರ್ನ್ ಕಾಸ್ಟ್ ಹಾಕಿದ್ದೀನಿ ಅಂತ ಇಟ್ಕೊಳ್ಳೋಣ. ಇದರಲ್ಲಿ ನನಗೆ 50 ಪೀಸಲ್ಲಿ ನನಗೆ 3 ಕಸ್ಟಮರ್ ರಿಟರ್ನ್ ಬಂತು ಅಂದರೆ 50 ಪೀಸಲ್ಲಿ ಅಂದರೆ 47 ಪೀಸ್ ಆಯಿತು. ಟೋಟಲ್ 47 ಪೀಸ್ ಹೋದಂಗಿರುತ್ತೆ. ಸೊ 47 ಪೀಸಲ್ಲಿ 10-10 ರೂಪಾಯಿ ಅಂತ ಲೆಕ್ಕ ಇಟ್ಕೊಂಡ್ರು 470 ರೂಪಾಯಿ ಆಯಿತು. ಸೊ 3 ರಿಟರ್ನ್ ಆಗಿರೋದು. ಸೊ ನನಗೇನಾದರೂ 3 ಕಸ್ಟಮರ್ ರಿಟರ್ನ್ ಆಗಿ ಅದೇನಾದರೂ 162 ಇಲ್ಲ 161 ಆ ರೇಂಜಲ್ಲಿ ಇದ್ದರೆ ನನಗದು 483 ರುಪೀಸ್ ಬೀಳುತ್ತೆ. ಸೊ ಅಲ್ಲಿಗೆ ಒಂದು 90% ನನ್ನ ರಿಟರ್ನ್ ಕವರೇಜು ನನ್ನ ಪ್ರಾಡಕ್ಟಲ್ಲೇ ಆಗಿರುತ್ತೆ. ಸೊ ಈ ಥರ ನಮ್ಮ ರಿಟರ್ನ್ ಕಾಸ್ಟ್ನ ನಾವು ನಮ್ಮ ಮೀಶೋ ಪ್ರೈಸ್ ಅಲ್ಲೇ ತಗೋಬೇಕು. ಆ್ಯಂಡ್ ಇನ್ನೊಂದು, ಮೀಶೋ ಪ್ರೈಸ್ ನಮಗೆ ಯಾವಾಗ ಬರುತ್ತೆ ಅಂದರೆ ಕಸ್ಟಮರ್ COD ಕೊಟ್ಟು ನಮ್ಮ ಪ್ರಾಡಕ್ಟ್ನ ತಗೊಂಡಾಗ ಮಾತ್ರ ಮೀಶೋ ಪ್ರೈಸ್ ಅಪ್ಲೈ ಆಗುತ್ತೆ. ಅವರೇನಾದರೂ ರಾಂಗ್ ಡಿಫೆಕ್ಟಿವ್ ರಿಟರ್ನ್ ಪ್ರೈಸ್ ಕೊಟ್ಕೊಂಡಿದ್ರೆ ನಿಮಗೆ 20 ರುಪೀಸ್ ಕಮ್ಮಿ ಬರುತ್ತೆ. ಸೊ ಅದಕ್ಕೆ ನಾನು ಹೇಳಿದ್ದು ಓವರ್ ಆಲ್ ಪ್ರಾಫಿಟ್ ಮಾರ್ಜಿನ್ ಜೊತೆಗೆ 120 ರುಪೀಸ್ ಫಸ್ಟೇ ಆ್ಯಡ್ ಮಾಡ್ಕೊಳ್ಳಿ. ಸೊ 60 to 67 rupees ಇದೆ ಅಂದರೆ ಇನ್ನೂ 20 ರುಪೀಸ್ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಸೊ that ನಿಮಗೆ ರಾಂಗ್ ಡಿಫೆಕ್ಟಿವ್ ಚೂಸ್ ಮಾಡಿದ್ರು ನಿಮಗೆ ಇಷ್ಟು ಅಮೌಂಟ್ ಬ್ಯಾಂಕ್ ಸೆಟ್ಲ್ಮೆಂಟ್ ಕರೆಕ್ಟಾಗಿ ಆಗಬೇಕು ಆ ಥರ. ಆ್ಯಂಡ್ ಈ ರಿಟರ್ನ್ ಕಾಸ್ಟ್ ಏನಿತ್ತು ಇದು ಆ್ಯಕ್ಚುಲಿ ನಾನು ಇಲ್ಲಿವರೆಗೂ ಫಾಲೋ ಮಾಡ್ತಿರಲಿಲ್ಲ, because ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ನಾನು ರೀಸೆಂಟಾಗಿ ಒಂದು ವ್ಲಾಗ್ಸ್ ಬೈ ಸಚಿನ್ ಅಂತ ಒಬ್ಬರು ಕಂಟೆಂಟ್ ಕ್ರಿಯೇಟರ್ ಇದ್ದಾರೆ. ಅವ್ರದ್ದು ಆ್ಯಕ್ಚುಲಿ ಇ ಕಾಮರ್ಸ್ ರಿಲೇಟೆಡೇ, ಮೀಶೋ ಸೆಲ್ಲರ್ ಅವರು, ಬಟ್ ಹಿಂದಿಲಿರುತ್ತೆ ಅವ್ರ ವ್ಲಾಗ್ಸ್ ಎಲ್ಲ. ಅವರ ಒಂದು ಪಾಡ್ಕ್ಯಾಸ್ಟಲ್ಲಿ ನೋಡಿದೆ, ಅವರು ಇದನ್ನು ಟಿಪ್ ಅಂತ ಹೇಳಿದ್ರು. ಯಾಕಂದರೆ ತುಂಬ ಜನ ಲಾಸ್ ಮಾಡ್ಕೊತಾರೆ. ಸೊ ಅದಕ್ಕೆ ನಿಮ್ಮ ಪ್ರಾಡಕ್ಟ್ ಪ್ರೈಸಲ್ಲೇ ನಿಮ್ಮ ರಿಟರ್ನ್ಸ್ನ ಇಟ್ಕೊಂಡ್ರೆ ಆದಷ್ಟು ನೀವು ರಿಟರ್ನ್ ಚಾರ್ಜಸ್ನ ನಿಮ್ಮ ಪ್ರಾಡಕ್ಟ್ ಸೇಲ್ ಆದಂಗೆ ಆದಂಗೆ ರಿಕವರ್ ಮಾಡ್ಕೋಬೋದು ಅಂತ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ನಾನು ಇಷ್ಟು ದಿನ ಫಾಲೋ ಮಾಡ್ತಿರಲಿಲ್ಲ, ಬಟ್ ನನ್ನ ಅಪ್ಕಮಿಂಗ್ ಕ್ಯಾಟಲಾಗ್ ಲಿಸ್ಟಿಂಗಲ್ಲಿ ನಾನು ಖಂಡಿತವಾಗ್ಲೂ ರಿಟರ್ನ್ ಕಾಸ್ಟ್ನ ನನ್ನ ಪ್ರಾಡಕ್ಟ್ ಜೊತೆಗೇ ಆ್ಯಡ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇದಿಷ್ಟು ಮೀಶೋ ಪ್ರೈಸ್ ಕ್ಯಾಲ್ಕುಲೇಷನ್ಸ್ ನಾನು ಮಾಡೋದಾಗಿತ್ತು. ಸೊ ನಿಮಗೇನಾದರೂ ಬೇರೆ ಥರ, ನೀವೇನಾದರೂ ಬೇರೆ ಥರ ನೀವು ಪ್ರಾಫಿಟ್ ಕ್ಯಾಲ್ಕುಲೇಷನ್ ಮಾಡ್ತಿದ್ದೀರಾ, ಅದರಲ್ಲಿ ಒಳ್ಳೆ ಮಾರ್ಜಿನ್ ಸಿಗುತ್ತೆ ಅನ್ನೋ ಥರ ಇದ್ದರೆ ಖಂಡಿತವಾಗ್ಲೂ ಅದನ್ನು ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಬೇರೆ ಸಪ್ಲೈಯರ್ಸ್ಗೂ ಅದು ತುಂಬ ಹೆಲ್ಪ್ ಆಗುತ್ತೆ ಆ್ಯಂಡ್ ನನಗೂ ಅದು ಯೂಸ್ ಆಗುತ್ತೆ. ಸೊ ಇದಿಷ್ಟು ಮೀಶೋ ಪ್ರೈಸ್ ಕ್ಯಾಲ್ಕುಲೇಷನ್ ಆಗಿತ್ತು. ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ thanks. Video ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ.